ನಮಸ್ಕಾರ, ನನ್ನ ಹೆಸರು Ravikumar. ನಾನು ಬಂಗಾರಪೇಟೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇವತ್ತು ನನ್ನ ತಾಯಿ vidhanasoudhaದಲ್ಲಿ ಸುಮಾರು 28 ವರ್ಷಗಳ ಸುದೀರ್ಘ ಸೇವೆಯನ್ನು ಕರ್ತವ್ಯ ನಿರ್ವಹಿಸಿ ಇವತ್ತು ವಯೋನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಅವರು ಜಮೇದಾರು ಹುದ್ದೆಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದರು. ಅವರು 1995ರಲ್ಲಿ ಇಲ್ಲಿ ಕರ್ತವ್ಯಕ್ಕೆ ಸೇವೆಯನ್ನು ಸೇರಿಕೊಂಡ್ರು. ಅಂದಿನಿಂದ ಇಂದಿನವರೆಗೂ ಅವರು ನಮಗೆ ತುಂಬ ಅವರು ಕಷ್ಟವನ್ನು ಉಂಡು, ಅವರು ಬಾಲ್ಯದಲ್ಲೂ ಸಹ ತುಂಬ ಕಷ್ಟವನ್ನು ಪಟ್ಟು, ಅವರು ಯಾವಾಗಲೂ ಶ್ರಮಜೀವಿ, ತುಂಬ ಒಬ್ಬ ಉತ್ತಮ ಕೃಷಿಕಾರರು ಸಹ ಆಗಿದ್ದರು. ಯಾಕೆ ಅಂತೇಳಿದರೆ, ನಾವು ಬಾಲ್ಯವನ್ನು ನೋಡಿದಾಗ ನನ್ನ ಬಾಲ್ಯದ ದಿನಗಳಲ್ಲಿ ಅವರು ಕೂಲಿಗೆ ಹೋಗಿ ಕೂಲಿಯನ್ನು ದಿನಕ್ಕೆ 50 ರೂಪಾಯಿ ಕೂಲಿಯನ್ನು ಪಡೆದುಕೊಂಡು ನಮ್ಮನ್ನು ಪ್ರಾಥಮಿಕ ಶಿಕ್ಷಣ ಆಗಿರ್ಬೋದು, ಮಾಧ್ಯಮಿಕ ಶಿಕ್ಷಣ ಆಗಿರ್ಬೋದು, ಪ್ರೌಢ ಕಾಲೇಜ್ ಆಗಿರ್ಬೋದು, ಉನ್ನತ ವ್ಯಾಸಂಗವನ್ನು ಪಡೆಯೋದಕ್ಕೆ ಅವರು ತುಂಬ ಶ್ರಮವನ್ನು ಪಟ್ಟು ನಮ್ಮನ್ನು ತುಂಬ ಒಳ್ಳೆಯ ಸನ್ಮಾರ್ಗದಲ್ಲಿ ನಮ್ಮನ್ನು ಬೆಳೆಸಿದ್ರು. ಸೊ ಅದರಿಂದ ನಾನು ಉತ್ತಮ ಶಿಕ್ಷಣವನ್ನು ಪಡೆಯಲು ಮತ್ತು ಉತ್ತಮ ಮಾರ್ಗವನ್ನು ಪಡೆಯಲು ಅವರು ಹಾಕಿಕೊಟ್ಟಂಥ ಒಂದು ಭದ್ರ ಬುನಾದಿ ಮತ್ತು ಉತ್ತಮ ಶಿಸ್ತನ್ನು ನಾವೆಲ್ಲ ಕಲ್ತ್ಕೊಂಡ್ವಿ. ಅದೇ ರೀತಿ ಇವತ್ತು ನಾನು 2010ರಲ್ಲಿ ಒಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ನಾನು ಸೇವೆಯನ್ನು ಸೇರಿಕೊಂಡು ಹಂತ ಹಂತವಾಗಿ ಸಹಾಯಕ ನಿರ್ದೇಶಕರಾಗಿ, ನಂತರ ಇವತ್ತು ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಬಂಗಾರಪೇಟೆ ತಾಲೂಕಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದಕ್ಕೆಲ್ಲ ಮೂಲ ಕಾರಣ ನನ್ನ ತಾಯಿ. ಯಾಕೆಂದರೆ ಒಬ್ಬ ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧನೆ ಮಾಡೋದಕ್ಕೆ ನನ್ನ ತಾಯಿಯೇ ಉದಾಹರಣೆ ಅಂತ ಹೇಳ್ಬೋದು. ನನ್ನ ತಾಯಿಯನ್ನು ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ಇವತ್ತು ಅವರು ವಯೋನಿವೃತ್ತಿ ಆಗಿದ್ದರೂ ಸಹ ನಮಗೆ ಉತ್ತಮ ಶಿಕ್ಷಣ ಮತ್ತು ಒಂದು ಉತ್ತಮ ಸ್ಥಾನ ಪಡೆಯೋದಕ್ಕೆ ಅವರು ಮೂಲ ಕಾರಣ. ಅದೇ ರೀತಿ ನನಗೆ ಒಬ್ಬ ತಂಗಿ ಇದ್ದಾರೆ, ನನ್ನ ಧರ್ಮಪತ್ನಿ, ಮತ್ತು ನನಗೆ ಇಬ್ಬರು ಮಕ್ಕಳಿದ್ದಾರೆ. ಸೊ ಒಳ್ಳೆ ಉತ್ತಮ ಕುಟುಂಬ, ನಾವು ಉತ್ತಮ ಕುಟುಂಬ ಜೀವನ ನಿರ್ವಹಿಸೋದಕ್ಕೆ ನನ್ನ ತಾಯಿಯ ಒಂದು ಒಳ್ಳೆ ಅಭ್ಯಾಸಗಳು ಮತ್ತು ಅವರು ಹಾಕಿಕೊಟ್ಟಂಥ ಒಂದು ಶಿಸ್ತು ಮತ್ತು ಸದಾ ಅವರು ಒಳ್ಳೆಯ ಸಂಸ್ಕೃತಿಯನ್ನು ಕಲಿಸಿರೋದು ನಮಗೆಲ್ರಿಗೂ ಸಹ ಇವತ್ತಿಗೂ ಸಹ ನಾನು ನನ್ನ ತಾಯಿಯನ್ನು ಬಹಳ ಖುಷಿಯಿಂದ ನಾನು ಇವತ್ತು ಹೆಮ್ಮೆಯಿಂದ ಅವರು ಬೀಳ್ಕೊಡೋದಕ್ಕೆ ನಾನು ಸಹ ಇಚ್ಛೆ ವ್ಯಕ್ತಪಡಿಸ್ತೀನಿ. ಯಾಕೆಂದರೆ vidhanasoudhaದಲ್ಲಿ ಕರ್ತವ್ಯ ನಿರ್ವಹಿಸೋದು ಅಷ್ಟು ಸುಲಭ ಅಲ್ಲ. ಯಾಕೆಂದರೆ ನನ್ನ ತಂದೆ 1994ರಲ್ಲಿ ಇಲ್ಲಿ ಅವರು ಒಬ್ಬ ಡಿ ಗ್ರೂಪಲ್ಲಿ ಸೇವೆಯನ್ನು ಪಡ್ಕೊಂಡು ಅಕಾಲಿಕ ಮರಣ ಹೊಂದಿದಾಗ ನನ್ನ ತಾಯಿಗೆ ಅನಕ್ಷರಸ್ಥರು, ಅವರು ಓದೋದಕ್ಕೆ ಬರ್ತಿರಲಿಲ್ಲ. ಆದರೆ ಓದುವಂಥ ಛಲ ಜಾಸ್ತಿ ಇತ್ತು. ಆದರೆ ಅವರಿಗೆ ಓದೋದಕ್ಕೆ ಅವಕಾಶ ಸಿಗಲಿಲ್ಲ ಅಂಥೇಳಿ ನನ್ನ ಮಕ್ಕಳಿಗಾದರೂ ಚೆನ್ನಾಗಿ ಓದಿಸ್ಬೇಕು ಅಂಥೇಳಿ ಅವರು ಹಠವನ್ನು ತುಂಬ ಬಹಳ ಹಠ ಮತ್ತು ಸ್ವಾಭಿಮಾನ ಇವೆರಡನ್ನೂ ಮೈಗೂಡಿಸ್ಕೊಂಡು ನಮಗೆಲ್ಲ ಇವತ್ತು ಉತ್ತಮ ಶಿಕ್ಷಣ ಕೊಟ್ಟಿದ್ದಾರೆ. ಸೊ ಅವರೂ ಸಹ ಸದಾ ಹೇಳ್ತಾ ಇರ್ತಾರೆ, ನಾವು ಬೇರೆಯವರಿಗೆ ಒಂದು ಒಳ್ಳೆಯ ಕೆಲಸಗಳನ್ನು ಮತ್ತು ಉತ್ತಮ ಸೇವೆಯನ್ನು ಮಾಡಿಕೊಂಡ್ರೆ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಭವಿಷ್ಯತ್ತಿಗೆ ಒಳ್ಳೆಯದಾಗತ್ತೆ ಅಂತ ಸದಾ ಹೇಳ್ತಾಯಿದ್ರು. ಅದು ನಾವು ರೂಢಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಯಿದ್ವಿ. ಮುಂದಿನ ದಿನಗಳಲ್ಲೂ ಸಹ ನನ್ನ ತಾಯಿಯನ್ನು ನಾವು ಮತ್ತು ನಮ್ಮ ಕುಟುಂಬದವರು ಚೆನ್ನಾಗಿ ನೋಡ್ಕೊತೀವಿ. ಅವ್ರಿಗೆ ನಾನು ಮತ್ತೊಮ್ಮೆ ಹೇಳ್ತೀನಿ, ಅವ್ರ ಮಗನಾಗಿ ಏಳೇಳು ಜನ್ಮಕ್ಕೂ ನಾನು ಅವ್ರ ಮಗನಾಗೆ ಹುಟ್ಟಬೇಕು ಮತ್ತು ಅವರೊಟ್ಟಿಗೆ ಇದೇ ರೀತಿ ನಾನು ಜೀವನವನ್ನು ನಡೆಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ನನ್ನ ಇಚ್ಛಾಭಾವನೆಯನ್ನು ವ್ಯಕ್ತಪಡಿಸುತ್ತೇನೆ.